ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ ಒಂದು ಕತೆ ಹೇಳ ಒಂದು ಕಾಗೆ ಇತ್ತು ನೀವೆಲ್ಲ ಸ್ಕೂಲಲ್ಲಿ ಕೇಳಿದ್ದೀರ ಅದೇ ಕತೆ ಆ ಕಾಗೆಗೆ ಹಸುವಾಗಿದ್ದಾಗ ಒಡೆ ಮಾಡ್ತಾರ ಅಜ್ಜಿ ಹತ್ರ ಹೋಗಿ ಅಜ್ಜಿ ಅಜ್ಜಿ ನಾನು ಒಡೆ ಕೊಡ್ತೀಯಾ ಅಂತ ಕೇಳ್ತೇನೆ ಅಜ್ಜಿ ಪ್ರೀತಿಯಿಂದ ಒಂದು ಒಡೆ ಕೊಡ್ತಾರೆ ಕಾಗೆ ಆ ಒಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದ್ ಮೇಲೆ ಕೂತು ಇನ್ನೇನ್ ತಿನ್ಬೇಕು ಒಬ್ಬ ನೆಂಟ್ರಿ ಕಾಗೆ ಬಾಯಲ್ಲಿರೋ ಒಡೆನ ಕಿತ್ಕೊಳಕ್ಕೆ ಸ್ಕೆಚ್ ಹಾಕಿದ್ ನರಿ ಕಾಕ ಕಾಕ ನಿನ್ ಕೋಗಿಲೆ ತರ ಹಾಡ್ ಹಾಡ್ದ ನನಗೋಸ್ಕರ ಒಂದು ಹಾಡು ಹಾಡು ಅಂತ ಹೇಳ್ತೀನಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾತು ಕೇಳಕ್ಕೂ ಹಾಡಕ್ಕೂ ಮಾಡಕ್ಕೂ ಒಡೆ ಕಾಗೆ ಬಾಯಿಂದ ಕೇಳಕ್ ಬೀಳಕ್ಕೂ ಒಡೆ ನರಿ ಬಾಯಕ್ ಸೇರ್ಬೇಕು ಅನ್ನೋವಾಗ ನಿಮಗೆಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಈ ಸಲ ಬಿಗ್ ಬಿಗ್ಸ್ ಹಾಗೇನೆ ನಾವು ಹನ್ನೊಂದು ಸೀಸನ್ ನೋಡಿದೀವಿ ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅನ್ನೋರ್ಗೆ बिग बॉस ग्रैंड ओपनिंग सितंबर 8 प्रतिदिन संजय 8:00